ಬಳದ ಬಸವೇಶ್ವರ ವೃತ್ತದಲ್ಲಿ ಎಸ್ಯುಸಿಐ ಪಕ್ಷದ ನೇತೃತ್ವದಲ್ಲಿ ಜಿಲ್ಲಾಸ್ಪತ್ರೆಯ ಗುಣಮಟ್ಟವನ್ನು ಹೆಚ್ಚಿಸಲು ಆಗ್ರಹಿಸಿ ಪ್ರತಿಭಟನೆಯನ್ನ ಮಾಡಿ ಮಾನ್ಯ ಅಪರ ಜಿಲ್ಲಾಧಿಕಾರಿಗಳಾದ ಶ್ರೀ ಸಿದ್ದರಾಮ ಅವರಿಗೆ ಬೇಡಿಕೆಗಳನ್ನು ಮನವಿಯನ್ನ ಸಲ್ಲಿಸಲಾಯಿತು ಪ್ರತಿಭಟನೆಯನ್ನು ಉದ್ದೇಶಿಸಿ ಪಕ್ಷದ ಮುಖಂಡರಾದ ಶರಣು ಗಡ್ಡಿ ಮಾತನಾಡಿದರು ಈ ಸಂದರ್ಭದಲ್ಲಿ ಪಕ್ಷದ ಸದಸ್ಯರಾದ ಶರಣು ಪಾಟೀಲ್ ಗಂಗರಾಜ ಶಾರದಾ ಗಡ್ಡಿ ಮಂಜುಳಾ ಎಂ ಸುಭಾನ್ ನೀಲರಗಿ ಸಾರ್ವಜನಿಕರಾದ ಮಂಗಳೇಶ್ ರಾಥೋಡ್ ದ್ಯಾವಣ್ಣ ಡೊಳ್ಳಿನ್ ಈರಮ್ಮ ಲಲಿತ್ ಈರಣ್ಣ ತಾಳಕನಕಾಪುರ ಹಾಗೂ ಕೊಪ್ಪಳದ ವಿವಿಧ ಏರಿಯಾಗಳಿಂದ ಮತ್ತು ಹಳ್ಳಿಗಳಿಂದ ಆಗಮಿಸಿದ ಮೂವತ್ತಕ್ಕೂ ಹೆಚ್ಚು ಜನರು ಭಾಗವಹಿಸಿದ್ದರು ಜಿಲ್ಲಾಸ್ಪತ್ರೆಯಲ್ಲಿ ಉತ್ತಮ ಗುಣಮಟ್ಟದ ಔಷಧಿಗಳನ್ನು ಒದಗಿಸಿ ಒದಗಿಸಿ ಆರೋಗ್ಯದ ಖಾಸೀಕರಣ ಮಾಡುತ್ತಿರುವ ಸರ್ಕಾರಕ್ಕೆ ಹೇಳುತ್ತಾರೆ ಜಿಲ್ಲಾಸ್ಪತ್ರೆಯಲ್ಲಿ ಕೌಂಟರ್ಗಳ ಸಂಖ್ಯೆಯನ್ನು ಹೆಚ್ಚಿಸಿ ಹೆಚ್ಚಿಸಿ ಸಿಟಿ ಸ್ಕ್ಯಾನ್ ಗಳಿಗೆ ಹಣವನ್ನು ಸಂಗ್ರಹಿಸುವುದನ್ನು ನಿಲ್ಲಿಸಿ ಅಲ್ಲಿ ಎಲ್ಲ ಸೌಲಭ್ಯಗಳು ಉಚಿತವಾಗಿ ಸಿಗಬೇಕು ಕೊಪ್ಪಳದಲ್ಲಿ ಸಿಟಿ ಸ್ಕ್ಯಾನ್ ಸೌಲಭ್ಯ ಉಚಿತವಾಗಿ ಆಗ್ಬೇಕು ಎಂ ಆರ್ ಐ ಪರೀಕ್ಷೆಗಳಾಗಬೇಕು ಈ ರೀತಿ ಬೇಡಿಕೆ ಇಟ್ಕೊಂಡು ಇವತ್ತು ನಾವು ಸರ್ಕಾರನ ಒತ್ತಾಯಿಸ್ತಾ ಇದ್ದೀವಿ ಕೊಪ್ಪಳ ಜಿಲ್ಲಾಡಳಿತ ಒತ್ತಾಯಿಸ್ತಾ ಇದ್ದೀವಿ ಸಂಬಂಧಪಟ್ಟಂತ ಆರೋಗ್ಯ ಇಲಾಖೆ ಅಧಿಕಾರಿಗಳನ್ನ ಒತ್ತಾಯಿಸ್ತಾ ಇದ್ದೀವಿ ಕೂಡ್ಲೇ ತಾವು ಈ ಸಮಸ್ಯೆಗಳನ್ನ ಪರಿಹರಿಸೋದಕ್ಕೆ ಕ್ರಮ ತಗೋಬೇಕಂತ ಆಗ್ರಹಿಸ್ತಾ ಇದ್ದೀವಿ ಸೊ ಅದೇ ರೀತಿ ಜನಗಳು ಇವತ್ತು ನಾವು ನಮ್ಮ ಹಕ್ಕುಗಳಿಗೋಸ್ಕರ ನಾವು ಹೋರಾಟ ಮಾಡಿಲ್ಲ ಅಂದ್ರೆ ನಾವು ಪ್ರತಿಭಟನೆ ಮಾಡಿಲ್ಲ ಅಂದ್ರೆ ಇವತ್ತು ಯಾರು ಕೂಡ ನಮ್ಮ ಸಮಸ್ಯೆಗಳನ್ನ ಪರಿಹರಿಸಲ್ಲ ನಾವು ಮುಂದಿನ ದಿನಗಳಲ್ಲಿ ಇವ್ರ ಈ ಸಮಸ್ಯೆಗಳನ್ನ ಪರಿಹರಿಸಿಲ್ಲ ಅಂದ್ರೆ ದೊಡ್ಡ ಮಟ್ಟದ ಹೋರಾಟಕ್ಕೆ ಮುಂದಾಗಬೇಕಾಗ್ತದೆ ಅದಕ್ಕೆ ನೀವೆಲ್ಲ ಸಪೋರ್ಟ್ ಮಾಡಬೇಕು ಹೋರಾಟದಲ್ಲಿ ಭಾಗಿಯಾಗೋದ್ರ ಮೂಲಕ ಇಂಥ ಜನಪರ ಹೋರಾಟಗಳನ್ನ ಬೆಂಬಲಿಸಿ ಈ ಸೌಲಭ್ಯಗಳನ್ನ ನಾವು ಪಡ್ಕೋಬೇಕಂತ ಹೇಳಿ ಇಷ್ಟು ಈ ಸಂದರ್ಭದಲ್ಲಿ ಮಾತಾಡಿ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ ಇನ್ಕಲಾಬ್ ಜಿಂದಾಬಾದ್ ಆಸ್ಪತ್ರೆ ಸೌಲಭ್ಯಗಳನ್ನ ಸರಿಪಡಿಸ್ರಿ ಜಿಲ್ಲಾಸ್ಪತ್ರೆಯಲ್ಲಿ ಗುಣಮಟ್ಟದ ಸೌಲಭ್ಯನ ಒದಗಿಸ್ಬೇಕಂತ ಮತ್ತೊಮ್ಮೆ ಆಗ್ರಹಿಸಿ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ ಸರ್ಕಲ್ ಅಲ್ಲಿ ಇವತ್ತೇನು ಪ್ರತಿಭಟನೆ ಮಾಡಿದೀವಿ ಕಮ್ಯುನಿಸ್ಟ್ ಪಕ್ಷ ನಿರಂತರವಾಗಿ ಜನಗಳ ಸಮಸ್ಯೆಗಳ ವಿರುದ್ಧ ಹೋರಾಟ ಕಟ್ತಾನೆ ಇವತ್ತು ಜಿಲ್ಲಾ ಆಸ್ಪತ್ರೆ ತಾಲೂಕು ಆಸ್ಪತ್ರೆ ಪ್ರಾಥಮಿಕ ಆರೋಗ್ಯ ಕೇಂದ್ರ ಸಮುದಾಯ ಆರೋಗ್ಯ ಕೇಂದ್ರಗಳಲ್ಲಿ ಇವತ್ತೇನು ಜನಸಾಮಾನ್ಯರಿಗೆ ಸಿಗ್ತಕ್ಕಂಥ ಆರೋಗ್ಯ ವ್ಯವಸ್ಥೆ ಏನಿವತ್ತು ಔಷಧಗಳಾಗಿರ್ಬೋದು ಎಕ್ಸ್ ರಕ್ತ ಪರೀಕ್ಷೆ ಆಗಿರ್ಬೋದು ಜನಸಾಮಾನ್ಯರ ಸಣ್ಣ ಪುಟ್ಟ ರೋಗಗಳಿಗೆ ಏನಿವತ್ತು ಜ್ವರ ಬಂದ್ರು ನೆಗಡಿ ಬಂದ್ರು ಕೂಡ ಹೋಗುದು ಸರ್ಕಾರಿ ಆಸ್ಪತ್ರೆಗಳಿಗೆ ಆದ್ರೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸರಿಯಾದ ಇವತ್ತು ಆರೋಗ್ಯ ವ್ಯವಸ್ಥೆ ಕಲ್ಪಿಸ್ತಾ ಇರ್ತಕ್ಕಂಥದ್ದು ದುರಂತ ಇವತ್ತು ನೀವು ಯಾವುದೇ ಹೋಳಿಗಳಲ್ಲಿ ಹೋದ್ರು ಕೂಡ ಸರಿಯಾದ ಒಂದು ಸ್ವಚ್ಛತೆ ಇಲ್ಲ ಕಟರ್ಗಳು ಕ್ಲೀನ್ ಇಲ್ಲ ಸೊಳ್ಳೆಗಳ ಹಾವಳಿಯಿಂದ ಇವತ್ತು ಸಾಕಷ್ಟು ಮಲೇರಿಯಾ ಡೆಂಗ್ಯೂ ಜ್ವರಗಳು ಬಂದಿದ ಸಣ್ಣ ಸಣ್ಣ ರೋಗಗಳಿಗೆ ಇವತ್ತು ಜಿಲ್ಲಾಸ್ಪತ್ರೆಗೆ ಜನಸಾಮಾನ್ಯರು ಹೋದ್ರೂ ಕೂಡ ಸರಿಯಾದ ಒಂದು ಆರೋಗ್ಯ ವ್ಯವಸ್ಥೆ ಕಲ್ಪಿಸಿಲ್ಲ ಸರಿಯಾದ ವೈದ್ಯರು ತತ್ತ ವೈದ್ಯರಿಲ್ಲ ವೈದ್ಯರು ಇದ್ರು ಕೂಡ ಸರಿಯಾದ ಸಮಯದಲ್ಲಿರಲ್ಲ ಇವತ್ತು ಇತ್ತೀಚೆಗೆ ಕರ್ನಾಟಕದಲ್ಲಿ ಗರ್ಭಿಣಿಯರ ಸಾವು ಶಿಶು ಮಕ್ಕಳ ಸಾವು ಒತ್ತಾಗಿದೆ ಇಡಕ್ಕೆಲ್ಲ ಇವತ್ತು ಆರೋಗ್ಯ ಇಲಾಖೆ ಮತ್ತು ಸರ್ಕಾರ ಕಾರಣ ಇವತ್ತು ಜೀವಗಳು ಒತ್ತಡ ಆದ್ರೂ ಕೂಡ ಇವತ್ತು ಸರಿಯಾದ ಮೆಡಿಸನ್ ಇವತ್ತು ಒದಗಿಸಿಲ್ಲ ರಿಪೋರ್ಟ್ ಲಕ್ಷ ವಹಿಸ್ತಾ ಯಾಕೆ ಇವತ್ತು ಬಡ ಜನಗಳ ಬಗ್ಗೆ ಜಿಲ್ಲಾ ಆಸ್ಪತ್ರೆ ಸರ್ಕಾರಿ ಆಸ್ಪತ್ರೆಗಳು ನಿರ್ಲಕ್ಷ್ಯ ಸರ್ಕಾರಿ ಶಾಲೆ ನಿರ್ಲಕ್ಷ್ಯ ಇದೆ ಜನಗಳ ಆರೋಗ್ಯ ಕಾಳಜುತ್ತದೆ ಸರಿಯಾದ ಔಷಧಗಳು ಒದಗಿಸಬೇಕಾಗಿತ್ತು ಸರಿಯಾದ ವೈದ್ಯರಲ್ಲಿ ಇವತ್ತು ನೇಮಕಾತಿ ಮಾಡ್ಕೋಬೇಕಾಗಿತ್ತು ನಲವತ್ತು ಸಾವಿರ ಇವತ್ತು ಆರೋಗ್ಯ ಇಲಾಖೆಯಲ್ಲಿ ಉದ್ಯೋಗ ಕಾಲಿದ್ರು ನೇಮಕಾತಿ ಮಾಡಿಲ್ಲ ಸಿಟಿ ಸ್ಕ್ಯಾನ್ ಆಗಿರ್ಬೋದು ಎಂಆರ್ಐ ಸ್ಕ್ಯಾನ್ ಆಗಿರ್ಬೋದು ಸಣ್ಣ ಸಣ್ಣ ಪರೀಕ್ಷೆ ಗಂಗಾವತಿ ತಾಲೂಕು ಆಸ್ಪತ್ರೆ ದುಡ್ಡು ಇದೀವಿ ನೋಡ್ತಾ ಇದ್ವಿ ಸಾರ್ವಜನಿಕ ಆಸ್ಪತ್ರೆಗಳಿಗೆ ದುಡ್ಡು ಇವತ್ತು ದುಡಿಮೆ ಹೊಡಗುರು ಇವತ್ತು ಸರ್ಕಾರಿ ಆಸ್ಪತ್ರೆಗಳು ಬರ್ತಾರೆ ಆದ್ರೆ ಸರ್ಕಾರಿ ಆಸ್ಪತ್ರೆಗಳ ದುಡ್ಡು ತಗೊಳ್ಳೋದನ್ನ ನಿಲ್ಲಿಸಬೇಕು ಬಡವರ ಕಡೆಯಿಂದ ದೋಸತಕ್ಕ ನಿಲ್ಲಿಸ್ಬೇಕು ಸಿಟಿ ಸ್ಕ್ಯಾನ್ ಆಗ್ಲಿ ಎಂ ಆರ್ ಐ ಸ್ಕ್ಯಾನ್ ಆಗ್ಲಿ ಎಲ್ ಸ್ಕ್ಯಾನ್ ಗಳಿಗೆ ಇವತ್ತು ಸಾವಿರ ಕಲೆಕ್ಟ್ ಮಾಡ್ತಾ ಇದ್ದಾರೆ ಉದ್ಧಾರಕ್ಕೋಸ್ಕರ ಕಲೆಕ್ಟ್ ಮಾಡ್ತಾ ಇದ್ರಿ ಬಡವರ ನೀವು ಯಾರು ಉದ್ಧಾರ ಮಾಡ್ತೀರಿ ಇದನ್ನು ಪ್ರಶ್ನೆ ಮಾಡ್ಬೇಕಾಗಿದೆ ಹಾಗಾಗಿ ಇವತ್ತು ಇಡೀ ರಾಜ್ಯಾದ್ಯಂತ ಹೋರಾಟ ಹಾಕೊಂಡಿದ್ವಿ ಗುಣಮಟ್ಟದ ಔಷಧಗಳು ಕೊಡ್ರಿ ಸರಿಯಾದ ವೈದ್ಯರು ನೇಮಕದ್ದು ಮಾಡ್ರಿ ಇವತ್ತು ಬಾರ್ಗಳ ಗೌರ್ಮೆಂಟ್ ಏನು ಬಾರ್ ಅಂಗಡಿಗಳು ರಾತ್ರಿ ಹನ್ನೊಂದು ಗಂಟೆಗೆ ಇವತ್ತು ಪರ್ಮಿಷನ್ ಕೊಟ್ಟಿರಿ ಆದ್ರೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಔಷಧಿಗಳ ಏನ್ ಕೇಂದ್ರ ಇದೆ ಆ ಔಷಧಿ ಕೇಂದ್ರ ನಾಲ್ಕು ಅರಿ ಮುಚ್ಚಿ ಬಾಳಿ ಪರ್ಮಿಷನ್ ಇದೆ ಔಷಧಿ ಅಂಗಡಿಗೆ ರಾತ್ರಿ ಹನ್ನೊಂದು ಗಂಟೆ ತಡೆ ಆಗ್ತಾ ಇದೆಯಲ್ಲ ಜನಸಾಮಾನ್ಯರಿಗೆ ಔಷಧಿ ಸಿವ ವ್ಯವಸ್ಥೆ ಕಲ್ಪಿಸಿ ಇಂತ ಒಂದು ಬೇಡಿಕೆ ಇಟ್ಕೊಂಡು ನಾವು ಹೋರಾಟನ ಕಟ್ತಾ ಇದೀವಿ ಜಿಲ್ಲಾ ಆಸ್ಪತ್ರೆ ನಮ್ಮ ಸ್ನೇಹಿತರೆ ಲಿಫ್ಟ್ ಇಲ್ಲ ಸ್ಟ್ರಚರ್ ಇಲ್ಲ ಕುತೂಹಲ ಚೇರ್ ಇಲ್ಲ ಎಂ ಸಿ ಎಚ್ ಮಕ್ಕಳ ಮಹಿಳಾ ಮಕ್ಕಳ ಆಸ್ಪತ್ರೆಯಿಂದ ಜಿಲ್ಲಾ ಆಸ್ಪತ್ರೆ ಬರ್ಬೇಕು ಇದರಿಂದ ಮಹಿಳಾ ಮಕ್ಕಳ ಆಸ್ಪತ್ರೆಗೆ ಇವತ್ತು ಬ್ಲಡ್ ಇಟ್ಕೊಂಡು ಯೂರಿನ್ ಟೆಸ್ಟ್ ಇಟ್ಕೊಂಡು ರೋಗಿಗಳ ಪರದಾಡ್ತಕ್ಕಂಥದ್ದು ಇವತ್ತು ಗೋಲ್ಡ್ ಸರ್ಕಾರ ಇವತ್ತು ಕೀ ಬರ್ತಾ ಇಲ್ಲ ಯಾಕೆ ಸರ್ಕಾರ ಇಷ್ಟು ಬಡವರ ಬಗ್ಗೆ ನಿರ್ಲಕ್ಷ್ಯ ಇದನ್ನ ಪ್ರಶ್ನೆ ಮಾಡಕ್ಕೋಸ್ಕರ ಇವತ್ತು ಜನಗಳ ಸಂಘಟ ಹೋರಾಟ ಮಾಡ್ತಾ ಇದ್ವಿ ನೀವು ನಿಜವಾಗ್ಲೂ ಜನಗಳ ಬಗ್ಗೆ ಕಾಳಜಿದ್ರೆ ಸರಿಯಾದ ಆರೋಗ್ಯ ವ್ಯವಸ್ಥೆ ಕಲ್ಪಿಸಿ ಬಜೆಟ್ ಜಾಸ್ತಿ ಮಾಡ್ರಿ ಕಲ್ಪನೆ ಸಾವನ್ನು ತರತಕ್ಕಂಥ ಕ್ರಮ ಕೈಗೊಳ್ಳ್ರಿ ಆಂಬುಲೆನ್ಸ್ ವ್ಯವಸ್ಥೆ ಮಾಡ್ರಿ ಸರಿಯಾದ ಔಷಧಗಳು ಸಿಗಲ್ಲ ಆಂಬುಲೆನ್ಸ್ ವ್ಯವಸ್ಥೆ ಇಲ್ಲ ಏನಿದ್ರು ಹೋಗ್ರಿ ಜಿಲ್ಲಾಸ್ಪತ್ರೆ ಇಲ್ಲಿ ಲಕ್ಷಾಂತರ ಉಗ್ರಗ್ ಹೋಗ್ರಿ ಕಿಮ್ಸ್ ಹೋಗ್ರಿ ಎಸ್ ಡಿ ಎಂ ಹೋಗ್ರಿ ರೊಕ್ಕ ಕಟ್ಟಿಲ್ಲ ಜೀವ ಇಲ್ಲ ಐದು ಲಕ್ಷ ಆರು ಲಕ್ಷ ಏನಾದ್ರು ದೊಡ್ಡ ರೋಗ ಇದ್ರೆ ಎಣ್ಣೆ ಹಕ್ಕು ವಾಪಸ್ ಉಗ್ರಿಂದ ಜೀವಕ್ಕೆ ಬೇರೆ ಇಲ್ಲ ಸರ್ಕಾರಗಳು ಎಷ್ಟು ಬಡವರ ಬಗ್ಗೆ ನಿರ್ಲಕ್ಷ್ಯಗಳು ವಹಿಸ್ತಾ